ಒಳಗಡೆ ಅಂತೂ ತುಂಬಾನೇ ಚೆನ್ನಾಗಿತ್ತು ಇಲ್ಲಿ, ಆದರೆ ವಿಡಿಯೋ ಮಾಡಂಗಿರ್ಲಿಲ್ಲ ಒಳಗಡೆ ಎಲ್ಲ. ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಮಾತ್ರ. ನೋಡಿ, ಇವೆಲ್ಲ ಹೊರಗಡೆ ಹೊರಗೆ ಬರ್ತಿದ್ದಂಗೆನೆ ಕಾಣಿಸುವಂಥದ್ದು ಶಾಪ್ಗಳು ಇವೆಲ್ಲ ಇದೆ ಇಲ್ಲಿ. ಇವಾಗ ಮಧ್ಯಾಹ್ನ ಊಟ ಮಾಡಬೇಕು ಅಂತ ಹೊರಟಿದ್ದೀವಿ. ಒಂದು ಗಂಟೆ ಆಗ್ತಾ ಇದೆ. ಇವಾಗ ನಾವು ಊಟಕ್ಕೆ ಅಂತ ಓಡಾಡ್ತಾ ಇದ್ದೀವಿ. ಇಲ್ಲಿ ಏನು ತಗೊಳ್ಳೋದು ಅಂತ ಗೊತ್ತಿಲ್ಲ. ತುಂಬಾ ದೂರದಿಂದ ನಡ್ಕೊಂಡು ಬರ್ತಾನೆ ಇದ್ದೀವಿ. ನಮಗೆ ಬೇಕಾಗಿದ್ದೆಲ್ಲೂ ಸಿಗ್ತಾ ಇಲ್ಲ.
ನೋಡಿ, ಕೈ ತಗೊಂಡು
ಸೇಮ್ ದಾಸವಾಳ ಹಂಗೆ ಕಾಣುತ್ತೆ ಪ್ಲಾಸ್ಟಿಕ್ ಅಲ್ಲಿ. ದಾಸವಾಳ ಹಂಗೆ.
ಎಂತೆಂತ ಸೌತ್ ಇಂಡಿಯನ್ ಚಪಾತಿ ಎಲ್ಲ ಇದೆ ಇಲ್ಲಿ. ಅಂದ್ರೆ ಚಪಾತಿ ಎಲ್ಲ.
ಟೇಸ್ಟ್ ಹೆಂಗಿದೆ ಖುಷಿ? ಆಕ್ಷಿ ಮಸಾಲೆ ದೋಸೆ ಹೆಂಗಿದೆ? ಸೂಪರ್ ಆಗಿದೆ. ಇವಾಗ ಮೈಸೂರು ಮಸಾಲ ದೋಸೆ ಬಂತು.
ನಾನು ದೊಡ್ಡ ತಿಂಗಳು ನಂತರ
ಖುಷಿ ಜೀರಾ ರೈಸು, ಆರ್ಷಿ ಮಸಾಲೆ ದೋಸೆ, ಒಬ್ಬೊಬ್ಬರದ್ದು ಒಂದೊಂದು ಥರ. ಈಗ ನಂದು ಹಾಗೆ ಓನಿಯನ್ ಉತ್ತಪ್ಪ.
ನಂಗೆ
ಎಲ್ಲಿ ಹೋದ್ರು ಇಂಡಿಯನ್ ಊಟನೇ ಮಾಡ್ತೀವಿ.
ಇಂಡಿಯನ್ ಹೋಟೆಲ್ ತುಂಬಾ ಚೆನ್ನಾಗಿತ್ತು. ನಾವು ಪ್ಯೂರ್ ವೆಜ್ ಹೋಟೆಲಿಗೆ ಹೋಗಿದ್ವಿ. ತುಂಬಾ ಟೇಸ್ಟಿಯಾಗಿತ್ತು. ಎಲ್ಲ ರೀತಿ ಊಟಗಳು ಇತ್ತು ಇಲ್ಲಿ. ನಮಗೆ ಇಂಡಿಯಾದಲ್ಲೇ ಊಟ ಮಾಡ್ದಂಗಿತ್ತು. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ದೋಸೆಗಳು ಕೂಡ ಇತ್ತು. ತುಂಬಾ ಚೆನ್ನಾಗಿತ್ತು. ನಾವು ಮೈಸೂರು ಮಸಾಲ ದೋಸೆ, ಮಸಾಲ ದೋಸೆ, ಗೀ ರೈಸ್ ಎಲ್ಲ ಟ್ರೈ ಮಾಡಿದ್ವಿ.
ನಂಗೆ ಜೀರಾ ರೈಸ್ ಬೆಸ್ಟ್.
ಆನಿಯನ್ ಉತ್ತಪ್ಪ
ರೈಸ್ ಕ್ವಾಲಿಟಿ ಮಾತ್ರ ಬೆಸ್ಟ್.
ತುಂಬಾ ಅಂದ್ರೆ ತುಂಬ ಚೆನ್ನಾಗಿತ್ತು ಮಾತ್ರ. ಊಟ ಸರಿ ಇಲ್ಲ ಅಂದ್ರೆ ಓಡಾಡೋದೆಲ್ಲ ತುಂಬಾ ಕಷ್ಟ. ಊಟ ಚೆನ್ನಾಗಿದೆ ಅಂದ್ರೆ ಆರಾಮಾಗಿ ಎಲ್ಲ ಕಡೆ ಎಂಜಾಯ್ ಮಾಡ್ಬೋದು, ಊಟ ತಿಂಡಿ ಚೆನ್ನಾಗಿರೋ ಸಿಕ್ಕಿದ್ರೆ. ಇವಾಗ ಊಟ ಮುಗಿಸ್ಕೊಂಡು ಹೊರಟ್ವಿ ನಾವು. ಮೇಕ್ ಮೈ ಟ್ರಿಪ್ನವರು ಮೂರು ಗಂಟೆಗೆ ನಮ್ಗೆ ಅಲ್ಲಿ ಇರೋದಕ್ಕೆ ಹೇಳಿದ್ದಾರೆ. ಇವಾಗ ನಾವು ಅಲ್ಲಿಗೆ ಹೋಗ್ತಾ ಇದೀವಿ. ಈಗ ಎಲ್ಲರೂ ಅಲ್ಲೇ ಸೇರ್ತಾರೆ. ಮಧ್ಯಾಹ್ನ ಊಟ ನಾವೇ ಮಾಡ್ಕೊಳ್ಳೋದು. ಬೆಳಿಗ್ಗೆ ಮತ್ತೆ ಸಂಜೆ ಅವರು ಊಟ ಕೊಡ್ತಾರೆ, ತಿಂಡಿ ಮತ್ತೆ ಊಟನ. ನಮ್ಗೆ ಇವಾಗ ಊಟಕ್ಕೆ ಇಂಡಿಯನ್ ಕರೆನ್ಸಿಯಲ್ಲಿ ನಾಲ್ಕು ಸಾವಿರ ಖರ್ಚಾಯ್ತು ಇವತ್ತು ತಿಂಡಿಗೆ. ನಾವಿವಾಗ ವಾಕ್ ಮಾಡ್ಕೊಂಡು ಗಾಡಿ ಹತ್ರ ಹೋಗೋವರೆಗೆ ನಾವು ತಿಂದಿದ್ದೆಲ್ಲ ಕರಗತ್ತೆ, ಅಷ್ಟು ದೂರ ಇದೆ ಗಾಡಿ. ಚಿಕ್ಕದಾಗಿ ಮಳೆ ಕೂಡ ಬರ್ತಾ ಇದೆ, ಚೆನ್ನಾಗಿದೆ ವೆದರ್ ಕೂಡ. ಇಲ್ಲಿನ ಜನ ಎಲ್ಲ ತುಂಬಾನೇ ಫ್ರೆಂಡ್ಲಿ ಆಗಿದ್ದಾರೆ. ನಮ್ಗೆ ಇನ್ನೊಂದು ಆಶ್ಚರ್ಯ ಅಂದ್ರೆ ಹಿಂದ್ಗಡೆಯಿಂದೆಲ್ಲ ನೋಡಿದ್ರೆ ಚಿಕ್ಕ ಏಜ್ ಅವ್ರ ತರ ಕಾಣಿಸ್ತಾರೆ ನೋಡಿ, ಹಿಂದ್ಗಡೆನೂ ಕಾಣಿಸ್ತಿದ್ದಾರೆ. ತುಂಬಾ ಜನ ಅಜ್ಜಿಯಂದಿರು ನೋಡಿದ್ವಿ. ಏಜ್ ಆಗಿದ್ರು ಕೂಡ ನೋಡೋದಕ್ಕೆ ತುಂಬಾನೇ ಯಂಗ್ ತರ ಕಾಣಿಸ್ತಾರೆ. ಮುಖ ನೋಡಿದಾಗ ಗೊತ್ತಾಗತ್ತೆ ಏಜ್ ಆಯ್ತು ಅಂತೇಳಿ. ನೋಡಿ, ಇವಾಗ ಬಂದಿದೆ ಇಲ್ಲಿ. ಟ್ರೈನಲ್ಲೆಲ್ಲ ಓಡಾಡೋದಿದ್ರೆ ಟ್ರೈನ್ಗಳೆಲ್ಲ ಈಗ ಇಲ್ಲಿ ಬೇಕಾದಷ್ಟು.
ಊಟ ಮಾಡಿಕೊಂಡು ನಾವು ಬಿಗ್ ಬೆನ್ನಿಗೆ ಹೋಗಿದ್ವಿ, ಪಾರ್ಲಿಮೆಂಟ್ರಿ ಸ್ಕ್ವೇರ್ಗೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀವಿ. ಇವತ್ತು ಲಂಡನ್ ಐಯನ್ನು ನೋಡ್ಕೊಬರೋಣ.
ಎಷ್ಟು ಎತ್ತರ ಇದ್ದಲ್ಲ, ತರ್ಟಿ ಫೈವ್ ಮಿನಿಟ್ಸ್ ಇದರಲ್ಲೇ ಇರ್ತವಡ.
ಅದ್ರೊಳಗೆ ಅದು ಸುತ್ತ ನೋಡ್.
ಹಾಂ, ಫಾರ್ಟಿ ಫೈವ್
ಒನ್ ಟ್ಯೂಬ್ ಒಳಗೆ thirty to thirty five members ಹಿಡಿತಾರಂತೆ.
ಮೇಲ್ ಒಳ್ಳೆ ವ್ಯೂ ಸಿಕ್ತು ಮಾತ್ರ, ಇಡೀ ಲಂಡನ್ ಕಾಣಿಸ್ತಾನ. ಶೀಸ್.
ನಿಂತ್ಕಂಬ್ಲಿಂದ ಮಜಾ ಆಗ್ತದೆ. ನಿಂತ್ಕಂಬ್ಲೆ ಕೆಳಗಡೆ ಇದೆಲ್ಲ ನೋಡ್ತಾನೆ ಒಳ್ಳೆ ನಿಂತ್ಕಂಬ್ಲೆ ಮಜಾ ಆಗ್ತದೆ. ಕೆಲವ್ರು ನಿಂತ್ಕೊಂಡು ಸಿಗ್ತಿಲ್ಲ ನಮ್ಗೆ ನಿಂತ್ಕೊಂಬ್ರು.
It's a Victorian railway bridge that connects.
ಇಲ್ಲಿ ಮೇಲಿಂದ ಲಂಡನ್ ಸಿಟಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಲಂಡನ್ನಿಂದ ಎಲ್ಲ ಬಿಲ್ಡಿಂಗ್ಸ್ ಕೂಡ ಪುಟ್ ಪುಟ್ಟದಾಗಿ ಕಾಣಿಸ್ತಾ ಇದೆ. ತುಂಬಾ ಬ್ರಿಡ್ಜ್ ಇದೆ ಮಾತ್ರ ಲಂಡನಲ್ಲಿ. Continuous three to four build bridge ಕಾಣಿಸ್ತು ನಮಗೆ. ಇನ್ನೂ ಮುಂದೆ ಎಷ್ಟಿದೆಯೋ ಗೊತ್ತಿಲ್ಲ. ಆನಂತರ ಇಲ್ಲಿ ನೋಡಿ ಬಿಗ್ ಬೆನ್ ಇದೆ, ಪಕ್ಕದಲ್ಲಿ ಕೌಂಟಿ ಏನೋ ಪ್ಯಾಲೇಸ್ ಏನೋ ಅಂತೆ, ಸರಿಯಾಗಿ ಗೊತ್ತಿಲ್ಲ. ವೆದರ್ ಕೂಡ ತುಂಬ ಚೆನ್ನಾಗಿತ್ತು, ಲೈಟಾಗಿ ಮಳೆ ಕೂಡ ಬರ್ತಾ ಇತ್ತು. Full cloudy chill weather.
London ಐಗೆ ಬರೋಕ್ಕಿಂತ ಮುಂಚೆ ನಾವು ದೂರಿಂದ ನೋಡಿಬಿಟ್ಟು ಇದು ಜಾಯಿಂಟ್ ವೀಲ್ ಥರ ತುಂಬ ಭಯ ಆಗತ್ತೆ ಇದ್ರ ಒಳಗಡೆ ಅಂತೆಲ್ಲ ಅಂದ್ಕೊಂಡಿದ್ವಿ. ಆದರೆ ಇದ್ರ ಒಳಗಡೆ ಬಂದಮೇಲೆ ಎಷ್ಟು ಸ್ಮೂತಾಗಿ ಕರ್ಕೊಂಡೋಯ್ತು ಅಂದರೆ ಹೋಗಿದ್ದೇ ಗೊತ್ತಾಗಿಲ್ಲ.
London Eye is the fourth largest Ferris wheel in the world ಅಂತೆ. ಇದನ್ನು ಇದು ಆಲ್ಮೋಸ್ಟ್ ಏಯ್ಟ್ ಹಂಡ್ರೆಡ್ ಪೀಪಲ್ನ ಎಟ್ ಒನ್ಸ್ ಕ್ಯಾರಿ ಮಾಡುತ್ತೆ. ಆ್ಯಂಡ್ ವ್ಯೂ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿಂದ. ಸೊ ಮೇನ್ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು ಇಲ್ಲಿ ಲಂಡನಲ್ಲಿ ಲಂಡನ್ eye. ಇಡೀ ಸಿಟಿಯನ್ನೇ ಕಾ ತೋರಿಸುತ್ತೆ ಇದು, ಕಾಣುತ್ತೆ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಾತ್ರ. ಈವ್ನಿಂಗ್ ಸ್ಪೆಂಡ್ ಮಾಡೋದಕ್ಕೆ one of the best place ಅಂತಲೇ ಹೇಳ್ಬೋದು.
ಕೆಳಗೆ ಹರಿತಾ ಇದೆಯಲ್ಲ, ಇದು ಥೇಮ್ಸ್ ರಿವರ್ ಇದು. ಅದ್ರ ಮೇಲ್ಗಡೆ ಬೋಟಿಂಗ್ ಕೂಡ ಇಟ್ಟಿದ್ದಾರೆ, ನೀವು ಅದನ್ನು ಕೂಡ ಮಾಡ್ಬೋದು. ಬಟ್ ನಮ್ಮ ಪ್ಯಾಕೇಜಲ್ಲಿ ಅದಿರಲಿಲ್ಲ, ಬೇಕಾದರೆ ಎಕ್ಸ್ಟ್ರಾ ಪೇಮೆಂಟ್ ಮಾಡಿ ಹೋಗ್ಬೋದಿತ್ತು. ನಾವು ಬಂದಾಗ ಅಷ್ಟೊಂದು ಕ್ಯೂ ಇರಲಿಲ್ಲ, ಇನ್ನೂ ಒನ್ ಅವರ್ ಟೈಮ್ ಏನೋ ಸಿಕ್ತು ನಮಗೆ. ಯಾವ ಆ್ಯಕ್ಟಿವಿಟೀಸ್ ಆದರೂ ಮಾಡ್ಬೋದಿತ್ತು, ಬಟ್ ನಾವು ಸುಮ್ಮನೆ ವಾಕ್ ಮಾಡಿದ್ವಿ, ಇವಾಗ ಸದ್ಯಕ್ಕೆ ಯಾವುದು ಬೇಡ ಅಂತ. ಅಲ್ಲಿ ನೀವು ನೋಡಿದ್ರೆ ಕ್ರೂಸ್ ಕೂಡ ಇದೆ, ಅದರಲ್ಲೂ ಬೇಕಾದ್ರೆ ನೀವು ಟೈಮ್ ಸ್ಪೆಂಡ್ ಮಾಡ್ಬೋದು. ಸಂಜೆ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ, ಕ್ರೂಸಲ್ಲಿ ಕೂತ್ಕೊಂಡು ಹೋಗೋದಕ್ಕೆ ತುಂಬ ಮಜಾ ಬರುತ್ತೆ. ನಾವು ದುಬೈಯಲ್ಲಿ ಹೋಗಿದ್ವಿ.
ದೂರದಿಂದ ನೋಡಿದಾಗ ಜೈಂಟ್ ವೀಲ್ ಅಂದ್ಕೊಂಡಿದ್ವಿ, ಜಾತ್ರೆಲೆಲ್ಲ ಬರುತ್ತಲ್ಲ ಆ ಥರ. ಬಟ್ ಆಮೇಲೆ ಗೊತ್ತಾಯಿತು ಲಂಡನ್ eye ಅಂತ. ತುಂಬ ಎತ್ತರದಲ್ಲಿರತ್ತೆ ಮತ್ತು ಫಾಸ್ಟಾಗಿ ಹೋಗುತ್ತೇನೋ ಅಂತೆಲ್ಲ ಭಯ ಇತ್ತು. ಆದರೆ ಆಮೇಲೆ ಗೊತ್ತಾಯಿತು ಇಲ್ಲಿ ಬಂದಮೇಲೆ ತುಂಬ ಸ್ಲೋ ಆಗಿ ಹೋಗುತ್ತೆ, ಅವ್ರ ಮೂಮೆಂಟೇ ಗೊತ್ತಾಗಲ್ಲ ನಿಮ್ಗೆ. ಅದ್ರ ಒಳಗೆ ಟೈಮ್ ಹೋಗೋದು ಗೊತ್ತಾಗಲ್ಲ, ಎಷ್ಟು ಬೇಗ ಟೈಮ್ ಮುಗ್ದೋಯ್ತೇನೋ ಅಂತ ಅನ್ಸುತ್ತೆ. ಫಾರ್ಟಿ ಫೈವ್ ಮಿನಿಟ್ಸ್ ಅದರಲ್ಲಿದ್ದರೂ ಕೂಡ. ಅಪ್ಪಂಗೆ ಸ್ವಲ್ಪ ಇದು ಭಯ ಇತ್ತು ಇದು. ಆದರೆ ಆಮೇಲೆ ಇಲ್ಲಿ ಬಂದಮೇಲೆ ಗೊತ್ತಾಯಿತು ತುಂಬ ಮಜಾ ಇದೆ ಇದು, ಅಷ್ಟೊಂದು ಭಯ ಪಟ್ಕೊಳ್ಳೋಂಥ ಏನಿಲ್ಲ ಅಂತ.
Ready? Smile!
ಅವರು ತುಂಬಾ ಎಂಜಾಯ್ ಮಾಡಿದ್ರು ವ್ಯೂ ಎಲ್ಲ.
ಇಲ್ಲ ಕರ್ಕೊಂಡು ಹೋಗ್ಕೊಂಡು ಅಂತ ನಾವು ಕೆಳಗೆ ಬಂದ್ಬಿಟ್ಟ, ಕೆಳಗಡೆ ಬರ್ತಾನೆ.
ಎಷ್ಟು ಬೇಗ ಕೆಳಗೆ ಬಂದ್ಬಿಟ್ರೆ?
ಅದಕ್ಕೆ ಅದಕ್ಕೆ photo ತೆಗಿತ ಹೇಳೋದು,
Okay, our flight is almost over, so please make sure you take everything with you when you leave.
photo ತೆಗಿತಾ.
We really hope you enjoyed being part of London Skyline, and we'd love to hear about your trip.
ಇಲ್ಲಿ ಕೆಳಗಿಳ್ಕೊ ಬಂದಮೇಲೆ ಒಂದು ಪಾಪುನ ನೋಡಿದ್ವಿ, ತುಂಬ ಕ್ಯೂಟಾಗಿತ್ತು ಮಾತ್ರ.
So please rate us on TripAdvisor.
ಅಲ್ಲಿ ನೋಡ್ತಾನೆ ಇರಬೇಕು ಅನಿಸ್ತಾ ಇತ್ತು ಆ ಪಾಪುನ. ಇದೆ ನೋಡಿ, ಸಿಂಗಲ್ ಕೇಕ್ ಇದು ಬೇಕಾ ಅಥವಾ ಅದ? ಅದಾದಮೇಲೆ ಪಿಜ್ಜಾ ತೊಗೊಂಡಿದ್ವಿ, ಅದೇನೋ ಹೋಮ್ ಮೇಡ್ ಪಿಜ್ಜಾ ಅಂತ. ಅದು ಅಷ್ಟು ಇಷ್ಟ ಆಗಲಿಲ್ಲ ನಮಗೆ, ಅದಕ್ಕೆ ಅದನ್ನ ಆಮೇಲೆ ಪಿಜನ್ಸಿಗೆ ಹಾಕಿದ್ವಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.